ಸಂಜೆ ಆತವ, ಕಸ ಹೊಡಿತೀನಿ. ಇಲ್ಲಾಂದ್ರೆ ದಿನ 5 ಗಂಟೆಗೆ ಹೊಡಿತಿದ್ನಿ. ಇವಾಗ ಸುಳ್ಳ ಹೊಲಕ್ಕೆ ಹೋಗಿಲ್ಲ ಅಂತ ಹೇಳಿದ್ನಲ್ಲ, ಈಗ ಮತ್ತೆ ಅವ್ರು ಬಂದ್ಮೇಲೆ ನಾನು ಮಾಡಬೇಕಿತ್ತು. ಅವರು ಬಂದು ಹೊರಗೆ ಹೋಗ್ಯಾರ. ನಾನು ಬಡ ಬಡ ಕಸ ಗುಡಿಸ್ಕೊಂಡು ಚಾ ಮಾಡ್ತೇನೆ. ಏನು ಮಾಡತಿಲ್ಲ? ಏನಿಲ್ರಿ, ಕಸ ಹೊಡಿಬೇಕನ್ನತ್ತೀನಿ. ಸಂಜೆ ಆತಲ್ರಿ, ಅದಕ್ಕೆ ಕಸ ಹೊಡಿಬೇಕನ್ನತ್ತೀನಿ. ಬಡ ಬಡ ಕಸ ಹೊಡ್ದ ಇದನ್ನ ಮಾಡ್ಕೊಂಡು ನನಗೆ ಉಪ್ಪಿಟ್ಟು ತಿನ್ಬೇಕು ಅನ್ಸಾತೈತಿ. ಚಂದ ನಮಗೆ ಬಟಾಟಿ ಆಮೇಲೆ ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿ ಚಲೋ ತಮಗೆ ತುಪ್ಪ ಹಾಕಿ ರವಾ ಹುರಿ, ಜಾಸ್ತಿ ಎಣ್ಣೆ ಹಾಕಿ ಚೆನ್ನಾಗಿ ಉಪ್ಪಿಟ್ಟು ಮಾಡು. ಅದು ತೆಳ್ಳಗೆ ಇರಬೇಕು, ಬುಳು ಬುಳು ಉದುರ್ಬೇಡ್ದವ, ನಂಗೆ ಯಾಕೋ ಇಷ್ಟ ಆಗಲ್ಲ ಅದು. ತೆಳ್ಳಗೆ ಇರಬೇಕು. ಮತ್ತು ನೋಡು, ನಮ್ಮ ಶಾಂತಕ್ಕಾಗ ಏನು ಬೇಕು ಕೇಳು. ಹಾಂ ರೀ. ಬಡ ಬಡ ಹೋಗಿ ಮಾಡ್ಬೇಕಾ ಮತ್ತೆ? ನಾನು ನೋಡು ಸುಮ್ಮನೆ ಇರೋದಿಲ್ಲ. ಕಸ ಹೊಡೆದು ಎಲ್ಲ ಅಂಗಳ ಕಸ ಹೊಡೆದು ಬರ್ತೇನೆ. ಅಂದ್ರೆ ಬರ್ಬರಾಕೈತದ. ಕಸ ಹೊಡೆದೆ ಅಕ್ಕಿ ನೀರಾಗ ಹಾಕಿಟ್ನಿ ಅಂದ್ರೆ ಅನ್ನ ಬುಳು ಬುಳು ಉದುರಾಕತಿ. ಅಷ್ಟ ಮಾಡ್ತಾನೆ. ಅಕ್ಕಿ ನೀರಾಗ ಹಾಕಿಟ್ಟು ಬಡ ಬಡ ಆಟ ಏನಾರ ಪಲ್ಯ ಗಿಲ್ಯ ಮಾಡ್ತಾನೆ. ಬದ್ನಿಕಾಯಿ ಅದಾವು, ಬದ್ನಿಕಾಯಿ ಹೆಂಚಿ ಪಲ್ಯ ಮಾಡಿ ಅನ್ನ ಮಾಡಿ ಬಡ ಬಡ ಬ್ಯಾಳಿ ಸಾರು ಮಾಡಿ ರೊಟ್ಟಿ ಬಡದು ಬಿಡ್ತಾನೆ ಬಡ ಬಡ. ಅಲ್ಲ, ಇವ್ರು ಯಾಕೆ ಇವತ್ತು ನನಗೆ ಹೊಲಕ್ಕೆ ಬರಬೇಡ ಅಂದ್ರು? ಅದೇನು ಬಿಗಿ ಇವ್ರು ನನಗೆ ಹೊಲಕ್ಕೆ ಬರಬೇಡ ಅಂದ್ರಂತ ಏನು ಹಾಕಿಕತ್ತೈತೋ ನನಗಂತೂ ಗೊತ್ತಾಗ್ವತ್ತು. ನನಗೆ ನೋಡ್ರಿ ಹೊಲಕ್ಕೆ ನೀ ಬರಬೇಡ ಮತ್ತು ಮನ್ಯಾಗ ಇರು ಅಂತ ಅಂದ್ರು. ಈಗ ನೋಡಿದ್ರೆ ಮತ್ತೆ ಹೋಗಿದಾರೆ ಹೊರಗೆ. ಎಲ್ಲಿ ಹೋಗಿದಾರ ಅಂತ ತಿಳಿವತ್ತು. ಏನೋ ಗದ್ಲ ಎಬ್ಸ್ಯಾರ.
ಇಲ್ಲೇ ಅದಾಳಲಿಕ್ಕೆ. ಅಯ್, ಏನು ಮಾಡತ್ತೀವ?
ಕಸ ಹೊಡಿತೀನಿ ಮಾವರ. ಮಾವರ, ಏನಾರ ಬೇಕನ್ರಿ?
ಹಾಂ, ಬೇಕನ್ರಿ ಅಂತ ಕೇಳಾಕಿನಿ. ಬೇಕಂದ್ರೆ ಮಾಡ್ಕೊಂಡು ಬರಾಕೇನೋ. ಯಾಕ ಮನೆಗೆ ಬರೋಕ ಒಂದು ಚೀರ್ಗಿ ನೀರು ತೊಗೊಂಡು ಬಂದು, ಹಾಂ, ಒಂದು ಕಪ್ ಚಹಾ ಮಾಡ್ಕೊಂಬಂದು ಮಾವಾರ ತಗೋರನ್ನಕೇನು ಕೈಗೆ ಸೌದಗ್ಯಾವ ಬಾಯಿಗೆ ಬಿದ್ದೋಗೈತೋ? ಏನಾರ ಹೇಳಿ ಮಂಗ್ಯಾನಾಗ ಮಸಡಿ ಮಾಡ್ಕೊಂಡು ನಿಂತು ಬಿಡೋದು. ನಾ ಏನು ಕೇಳಾಕತ್ತ ನೀನು?
ಹ್ಞೂ ಮಾವರ, ನೀರು ತಗೊಂಡು ಚಾ ಮಾಡ್ಕೊಂಡ್ ಬರ್ತೇನ್ರಿ.
ಮೊದಲು ಹೊಲಸು ಕೈ ಸ್ವಚ್ಛಗೆ ತಕ್ಕೋದನ. ಏನೇನು ಮುಟ್ಟಿರ್ತೀವಿ ಏನೋ. ಹೋಗಿ ಅಡುಗೆ ಮನ್ಯಾಗ ಹಂಗೆ ಕೈ ಹಾಕ್ಬಾರ್ದು ನೀರಿನ ಹಂಡೆದಾಗ. ಮತ್ತು ನೀರಿನ ಹಂಡೆದಾಗ ಹಂಗೆ ಕೈ ಹಾಕಿರ ನೀರೆಲ್ಲ ಗಲೀಜಾಕಾವು. ಹೋಗಿ ಸ್ವಚ್ಛಗೆ ಕೈ ತಕ್ಕೋ ಮೊದಲು ಸಾಬೂನು ಹಚ್ಕೊಂಡು ಕೈ ತಕ್ಕೊಂಡು ಆಮೇಲೆ ಹೋಗಿ ನೀರು ತುಂಬ್ಕೊಂಡು ಬಂದು ನನಗೆ ಒಂದು ತಿರುಗಿ ಕೊಟ್ಟು, ನನ್ನ ಟವಲೆಲ್ಲ ಐತೆ ನೋಡು, ತೊಗೊಂಡು ಬಾ. ಇಲ್ಲೇ ಕುರ್ಚಿ ಮೇಲೆ ಕೂತಿರ್ತಾನೆ ನನ್ನ ಟವಲ್ ತೊಗೊಂಡು ನೀರು ತೊಗೊಂಡು ಬಾ. ಹಾಂ, ಕಕ್ಕಲ್ ಮತ್ತೆ ತೊಗೊಂಬಂದನು ಮಕ ಒರೆಸ್ಕೊತಾನೆ. ಅಟ್ಟತನ ಅಂದ್ರೆ ಮಕ ಒರೆಸ್ಕೊಡ್ದ ಚಾ ಆಗಿರ್ಬೇಕು.
ಹಾಂ ಆಯ್ತು ರೀ ಮಾವರ.
ಮಾವಾರ ಅಂತ ಮತ್ತೆ ಇಲ್ಲೇ ನಿಂತಿಲ್ಲ ಮಂಗ್ಯಾನಾಗ ಮಸಡಿ ಮಾಡ್ಕೊಂಡು ನಡಿ. ಎಲ್ಲಿಂದ ಬಂದಿದ್ಯಾ ಅಕ್ಕವ ಇವೆಲ್ಲ? ನಮ್ಗೆ ಗಂಟು ಬೀಳ್ತಾವೆ ಇಂಥವು. ಏನು ಒಂದೀಟು ಏನು ತಿಳಿದಿಲ್ಲ. ಹ್ಞೂ, ಎಲ್ಲ ಹೇಳ್ಬೇಕು. ಮನ್ಯಾಗ ಹಿರಿಯರು ಬರಾಕತ್ತಾರಂತಂದ್ರೆ ಅವ್ರಿಗೆ ಇದನ್ನು ಮಾಡ್ಬೇಕನ್ನೋದು ಗೊತ್ತಾಗಲ್ಲ. ಮೊದಲೆಲ್ಲ ನಮ್ಮ ಹೆಂಡ್ರು ಹಿರಿಯರು ಬರತ್ತಾರ ನಮ್ಮ ಅಪ್ಪಾರದು ಅಂದ್ರೆ ಏನು ಕೈಯಾಗಲ್ಲ ಬಾಗಿಲ್ಗೆ ಚರ್ಗಿ ಹಿಡ್ಕೊಂಡು ವಸ್ತ್ರ ಹಿಡ್ಕೊಂಡು ನಿಂದಿರ್ತಿದ್ರು. ಇವಕ್ಕೇನೆಲ್ಲ ನಾವು ಹೇಳ್ಬೇಕೀಗ. ಹ್ಞೂ, ಮನ್ಯಾಗ ರೀತಿ ನಡತೆ ಕಲಿಸಿರೋ ಗೊತ್ತಾಗ್ತಿತ್ತ. ಮನ್ಯಾಗ ಮತ್ತು ರೀತಿ ನಡತೆ ಎಲ್ಲಿ ಕಲಿಸ್ಬೇಕು? ಎಲ್ಲ ನಾವೇ ಹೇಳ್ಕೊಡ್ಬೇಕು. ಅದೇನು ಚಂದ ಕಂಡು ನನ್ನ ಮಗ ಬಾಡ್ಯಾ ಈಕಿನ ಮದುವೆ ಆದೋ ಏನೋ.
ಅರಿ ಈಗ ಬಂದ್ರೇನು? ನೀರ್ ಕೊಡ್ಲೇನ್ರಿ?
ಬಂದು ನಿಂತ 15 ನಿಮಿಷ 20 ನಿಮಿಷ ಆತ್ ನಾ ಈಗ. ಇನ್ನೂ ತನ ಆದರೂ ನೀನು ಸೊಸೆ ನೀರು ತೊಗೊಂಡು ಬಂದಿಲ್ಲ. ನೀರು ತೊಗೊಂಡು ಬಾರವ್ವ ಅಂತ ಹೇಳಿದ್ದೇನೆ, ತೊಗೊಂಡು ಬರ್ತಾನ ನೋಡಕ್ಕೆ. ಏನು ಅಲ್ಲ, ಒಂದು ಚರಿಗೆ ನೀರು ತಂದು ಕೊಡೋಕ್ಕಾಗೋದ್ರ ಆಕಿಗೆ? ಹಿರಿಯರಿಗೆ ಹೆಂಗೆ ಗೌರವ ಕೊಡಬೇಕು ಏನು ಒಂದಿಟ್ಟು ನಿನಗೆ ಅತ್ತೆಗೆ ಹೇಳ್ಕೊಡಕ್ಕೆ ಬರ್ತೈತೋ ಇಲ್ಲೋ? ಬಂದು ಯಾವಾಗ ಆತ್ ನಾ ಇಲ್ಲಿಂತ ಅಲ್ಲಿ ಹೊರಗೆ ಬರ್ಬೇಕಾರೆ ಕೈಕಾಲು ಮದಿ ತೊಗೊಂಬಂದೇನಿ, ಒಂದು ಟವಲ ವಸ್ತ್ರ ನೀರ ಹಿಡ್ಕೊಂಡು ಬಾ ಅಂತ ಹೇಳಿದಾನೆ. ಇನ್ನೂ ಬಂದಿಲ್ಲ ನೋಡಕ್ಕಿ. ಅಟ್ಟು ಸಲಿಗೆ ಕೊಟ್ಟುಬಿಟ್ಟಿದೆ ಅಂತ ನೀ ಅರ್ಥ. ನೀ ಎಲ್ಲಿ ಹೋಗಿದ್ದೀಗ? ಹಾಂ, ಒಡಾಳೆ ಹರಿಸ್ಕೊಂತ.
ಲೇ ಶಾರಿ, ಲೇ ಶಾರಿ, ಎಷ್ಟೊತ್ಲೆ ಅದು ನೀರ್ ತರದು? ಕೈಯಾಗ ಟವಲ ಇಲ್ಲಲ್ಲ, ಎಲ್ಲತ್ತ ಟವಲ? ಅದು ಅಯ್ಯೋ ಮಾವ ಕರಿ ಕಡ್ತಕ ಫಸ್ಟ್ ನೀರ್ ಕೊಟ್ರಾತು, ಆಮೇಲೆ ಟವಲ್ ಕೊಟ್ರಾತು ಅಂತ ಮರ್ತು ಬನ್ರಿ. ರೂಮ್ಗೆ ಹೋಗಿ ತರ್ಬೇಕಲ್ರಿ ಮಾವ ರೂಮ್ಗೆ, ಅದಕ್ಕೆ ಮರ್ತು ಬನ್ರಿ. ಈಗ ನೀರ್ ಕೊಟ್ಟು ಹೋಗಿ ತೊಗೊಂಬರ್ತೇನ್ರಿ. ಒಂದ್ ಹೇಳಿರ ಹಾ ಒಂದ್ ಒಂಬತ್ತು ಮಾಡಾಕಿನಿ, ಈಗ ಎರಡು ಹೇಳಿದಾರ ಅವರು. ಒಂದು ಕೆಲಸ ಮಾಡಕ್ಕಾಗಲ್ಲ ನೆಟ್ಟಗ ನಿನಗ. ವಸ್ತ್ರ ಕೈಯಾಗ ಪಾಪ ಮಕ ತೊಳ್ಕೊಂಡು ನೀರ್ ಹಂಗ ನೋಡಿ ಸುರಿಯತ್ತ ಮಕದ ಮೇಲೆ. ಒಂದ್ ವಸ್ತ್ರ ತಗೊಂಡು ಕೈಯಾಗ ನೀರ್ ತಗೊಂಡು ಬಂದ್ರೆ ಇನ್ ಕೈ ಸವದಕ್ಕ ನಿನಗ? ಒಂದೊಂದ ಕೈಯಾಗ ಕೆಲಸ ಮಾಡಾಕಿನಿ. ಹೋಗು ಹೋಗದನ್ನ ಮೊದಲು ವಸ್ತ್ರ ತಗೊಂಡ್ಬರ್ಗು. ಹ್ಞೂ ರೀತಿ, ನೀ ನೀರ್ ಕೊಟ್ಟಕಿನ್ರಿ. ನೀರ್ ಇಲ್ಲ ಅನ್ಕಾಕತ್ತ ಅಲ್ಲಿ ಬೇಡ, ಅವ್ರ ಕೈಯಾಗ ಮಕ ಒರೆಸ್ಕೊಂಡ್ಮೇಲೆ ನೀರ್ ಕುಡಿತಾರ ಅವರು. ಹ್ಞೂ ರೀತಿ. ಅತ್ತಿ ನೀರ್ ತಗೊಳ್ರಿ. ನೋಡಿಕಿ ನೋಡಿಕಿ ನಾ ಅವತಾರ ನೋಡಿಕಿದವು. ಯಾವ ಟವಲ ಸಿಗ್ವಾತು, ಅದು ಎಲ್ಲಿ ಇಟ್ಟಾರೋ ಯಾವ ಮೂಲೆಯಾಗ ಇಟ್ಟಾರೋ, ಎಲ್ಲ ಕಡೆ ಹುಡುಕ್ಯಾಡಿ ನೀ ಟವಲ್ ಅನ್ನೋದು ಎಲ್ಲಿ ಸಿಗುವಾತಲ್ಲ ಯವ್ವ. ಅಯ್ಯವ್ವ ಟವಲ್ ಸಿಗುವಾತ ಯವ್ವ. ಅತ್ತಿ ಮಾವಾರ್ ಟವಲು ಎಲ್ಲ ಕಡೆ ಹುಡುಕ್ಯಾಡಿನ್ರಿ, ಎಲ್ಲೂ ಸಿಗುವಾತ್ರಿ. ಟವಲ್ ಒಗದು ಹಾಕಿಲ್ರಿ, ನಾ ಒಗ್ಯಕ್ಕೂ ಬಂದಿಲ್ರಿ. ಅದ ಒಗದು ಹಾಕಿದ ಹರಿಯಾಗ ಎಲ್ಲ ಅರ್ಬಿ ಅರ್ಬಿ ಇದ್ದು ರೀ, ಜುಬ್ಬಾ ಪೈಜಾಮ್ ಐತ್ರಿ ಮಾವಾರ್ದು, ಟಪ್ಗಿ ಐತ್ರಿ, ಆದ್ರ ಟವಲ್ ಇರ್ಲಿಲ್ರಿ ಅತ್ತಿ. ಈಗ ಎಲ್ಲೂ ಸಿಗುವಾತ್ರಿ, ಹುಡುಕ್ಯಾಡಿನಿ.
ಆತಲ್ಲ ಬಾಳೆ, ನಿನ್ನ ನೀರು ಬೇಡ, ನಿನ್ನ ಟವಲು ಬೇಡ, ನೀವ ಬಿದ್ದು ಸಾಯಿರಿ ಮನ್ಯಾಗ.
ರೀ ನಿಂತ್ಕೊಡ್ರಿ, ನಾ ತಗೊಂಬರ್ತೇನೆ, ನಿಂತ್ಕೊಡ್ರಿ. ಅಯ್ಯೋ ಸಿಟ್ಟು ಮಾಡ್ಕೊಂಡು ಹೋದ್ರು. ಏನ್ ರಾತ್ರಿ ಬರಾನ ನಂದು ಏನಾಯ್ತು ಈಕಿನ? ಏ ಹೊಲಸೆನ್ನ ಊರ್ ಪಿಸ್ರಿ, ಒಂದ್ ನೀ ಟವಲ್ ಹುಡ್ಕಕ್ ಬರ್ಲಿಲ್ಲ ನಿನಗ? ಹಾ, ಒಂದ್ ಟವಲ್ ಹುಡ್ಕಕ್ ಬರ್ಲಿಲ್ಲ ಈಗ ನೋಡಿ ನನ್ನ ಗಂಡ ಸಿಟ್ಟು ಮಾಡ್ಕೊಂಡು ಹೋಗುವಂಗಾತ. ಒಂದು ಕಪ್ ಮನಿಗ್ ಬಂದು ಬ್ಯಾಸತ್ ಬಂದು ಗಂಡಗ ಒಂದ್ ಕಪ್ ಚಾ ಕೊಡಾಕ ಬರ್ದಂಗ ನಿನ್ನಂಗ ಹರಾಮಿ ಮನ್ಯಾಗ ಬಿದ್ದಿರ್ತಾರನ? ಹಾ, ಊರ್ ಹಿರಿಯರ್ತನ ಹಿರಿಯತನ ಮಾಡ್ತಾರ, ಪಂಚಾಯತಿ ಮಾಡ್ತಾರ. ಅವ್ರ ಊರ್ ಊರ್ ಸುತ್ತಾಡಿ ಬಂದು ಮನ್ಯಾಗ ಒಂದು ಹಂದಿ ನೀರ್ ಸಿಗ್ಲಿಲ್ಲ ಅಂದ್ರೆ ಹೆಂಗ? ಸಿಟ್ಟು ಮಾಡ್ಕೊಂಡು ಹೋದ್ರೀಗ ಒಂದ್ ಟವಲ್ ಸಿಗ್ಲಿಲ್ಲ ನಿನಗ? ಮನ್ಯಾಗ ಸೊಸಿ ಅಂತ ಎದಕ್ಕದೀಯ ನೀನು ಹೊಳದಕ್ಕೆ? ಅದು ಅದು ಹುಡ್ಕ್ಯಾಡಿನ್ರಿ ಅತ್ತಿ, ಅದಕ್ಕೆ ಸಿಗದಕ್ಕೆ ಫಸ್ಟ್ ನೀರ್ ತಂದಿನ್ರಿ ನಾ, ಸಿಗ್ಲಿಲ್ರಿ ಟವಲ. ನನಗೂ ಭಯ ಆಗತೈತ್ರಿ ಅತ್ತಿ. ಅತ್ತಿ ಯಾಕ್ರಿ ಮಾತು ಮಾತಿಗೂ ನನ್ ಬೈತೀರಿ? ನಾನೇನ್ರಿ ತಪ್ಪು ಮಾಡಿದೀನಿ? ಒಂಚೂರು ನಕ್ಕೊಂತ ಮಾತಾಡಿದ್ರೆ ನನಗೂ ಧೈರ್ಯ ಅನ್ನೋದು ಬರ್ತೈತ್ರಿ ಅತ್ತಿ. ಮಾತು ಮಾತಿಗೂ ಬೈತಾನ ನೀನ? ಹಾ, ಇದು ದೊಡ್ಡ ಮನೆ ಐತಿ ನಮ್ದು. ಹಾ, ನಮ್ಮ ಮನ್ಯಾಗ ಏನು ಕಮ್ಮಿ ಆಗೈತಿ ಹೇಳ? ಎಷ್ಟು ದೊಡ್ಡ ಮನೆ ಐತಿ. ಹಾ, ತಿನ್ನಾಕ ಉಣ್ಣಾಕ ಕಡಿಮೆ ಇಲ್ಲ, ಏನಿಲ್ಲ. ನಿಮ್ಮ ಮನ್ಯಾಗ ಒಂದು ತುತ್ತು ಕೂಳ್ ತಿನ್ನಕ್ಕಿಲ್ಲ ಅಂತ ಹೆಣ್ಣನ ನನ್ನ ಮಗ ನೀನ ಬೇಕಂದ. ನೋಡಕ್ ಹೋದಾಗ ನಮಗೂ ತಿಳಿಲಿಲ್ಲ, ನೋಡಕ್ ಬಂದ್ವು ಕೊಜ್ಜಾಗೊಳದ ಅಂತ ಗೊತ್ತಿ ತಿಳಿಲಿಲ್ಲ ನಮ್ಗೆ. ನೋಡಕ್ ಬಂದು ಬಂದ ಮೇಲೆ ನೋಡಿರ ನಿಮ್ಮ ಮನೆ ವಾತಾವರಣ ನೋಡಿದ್ರೆ ಬ್ಯಾಡ ಅನಿಸ್ತ ನನ್ನ ಮಗ. ಆದ್ರೆ ನಿನ್ನ ಚಂದುಳಿ ಮಸಡಿನ ಹಾಕನಂದ.
ಹೌದಾ? ಈಗ ನೋಡೀಗ ಒಂದು ಬಿಡಗಾಸಿಲ್ಲ, ಒಂದು ರೂಪಾಯಿ ಇಲ್ಲ ಮನ್ಯಾಗ. ಹಾಂ, ಏನಾರ ಕೊಟ್ಟಾರನ ನಿಮ್ಮ ಮನ್ಯಾಗ ನಮಗೆ? ಏನಾರ ಆಸ್ತಿ ಅಂತಸ್ತು ಏನಾರ ಕೊಟ್ರನ? ನನ್ನ ಮಗಗೆ ಒಂದು 50,000 ರೂಪಾಯಿ ಕೊಟ್ರನ? ಏನೂ ಇಲ್ಲ. ಹಂಗ ನಿನ್ನೊಂದು ಬಿಡಾಡಿನ ಕಳಿಸ್ಕೊಟ್ಟಾರ. ಬಾಂಡೆ ಎರಡೆರಡು, ಎರಡು ಚರಿಗೆ, ಎರಡು ತಾಟ, ಎರಡು ಬೋಗುನಿ, ಎರಡು ಡೆಬ್ಬಿ. ಏನು ಇಟ್ಕೊಂಡು ಉಪ್ಪಿನಕಾಯಿ ಹಾಕೊಂಡು ನೆಕ್ಕು ನಾನು. ಒಂದು ಟೇಜುರಿ ಇಲ್ಲ, ಒಂದು ಪಲ್ಲಂಗಿಲ್ಲ, ಹಾಂ, ಒಂದು ಸಣ್ಣ ಕರ ಇಲ್ಲ, ಒಂದು ಟ್ರಂಕ್ ಕರ ಇಲ್ಲ. ಮತ್ತೆ ಏನು ಮಾಡು ನೀನು? ಏನು ಮಾಡು ನೀನು ನಿನ್ನ? ಅಯ್ಯೋ ಅತ್ತಿ, ಟೇಜುರಿ ಎಲ್ಲ ದೊಡ್ಡ ದೊಡ್ಡ ಮಂದಿರಿ ಅದು, ಅವು ಸಂದಕದಷ್ಟೇ ಇರ್ತಾವ್ರಿ. ಸಂದಕನ ಕೊಡಿಸ್ತಾರ ಬಿಡ್ರಿ. ನಮ್ಮ ಮನ್ಯಾಗ ಹೇಳ್ತೇನೆ, ಬೈಬೇಡ್ರಿ ಅತ್ತಿ. ಅವರು ಪಾಪ ಭಾಳ ಕಷ್ಟಪಟ್ಟು ದುಡ್ದು ನನ್ನ ಸಾಕಿದಾರ್ರಿ. ನಮ್ಮಪ್ಪ ನಮ್ಮ ಅವ್ವಗ ನಾನು ಒಬ್ಬಾಕೆ ಮಗಳ್ರಿ. ನಾಳೆ ಅವ್ರು ಇರುತ್ತನ ಎಲ್ಲಾರಿ ಇಲ್ಲದ ಕಾಲಕ್ಕ ಮನಿನೂ ನಮ್ಗೆ ಆಕತ್ತಲ್ರಿ. ಇಷ್ಟ ಸಾಕಲ್ರಿ ಅತ್ತಿ. ದೊಡ್ಡ ಅರಮನೆ ಇಕ್ಕಿದು ಅರಮನೆ ಪಾಪ. ಇವರಪ್ಪ ಇವರವ್ವ ನೆಗೆದು ಬಿದ್ದು ನೆಲ್ಲಿಕಾದಾಗ ಆ ಮನೆ ನನ್ನ ಮಗ್ಗ ಸಿಗ್ತೈತಿ ಅಲ್ಲ. ಮನೆ ಮಾರಿದ ತಕ್ಷಣ ಏನಿಲ್ಲ ಅಂದ್ರೂ ಒಂದು 70-80 ಸಾವಿರ ರೂಪಾಯಿ ಕೈಯಾಗ ಸಿಗ್ತಾವ ಪಾಪ. ಏನು ಮಾಡೋದು ಮತ್ತೆ? ನಾವು ದೊಡ್ಡ ಅದನ್ನ 70-80 ಸಾವಿರ ರೂಪಾಯಿ ತಗೊಂಡು ದೊಡ್ಡ ಶ್ರೀಮಂತರಾಗ್ಬೋದು ಅಲ್ಲ ಅತ್ತಿ. 70 80 ಒಟ್ನಲ್ಲಿ ದುಡ್ಡಲ್ರಿ. ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ಕಟ್ಟಿರೋ ಮನೆ ರೀ ಅದು ನಮ್ಮಪ್ಪ. ನೀವು ಹಂಗೆ ಮಾತಾಡಬೇಡಿ. ನಾನಿರೋವರೆಗೂ ಆ ಮನೆ ನಿಮಗೆ. ನಾನಿಲ್ಲದ ಕಾಲಕ್ಕೆ ಏನು ಬೇಕಾದ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ನಾನು ಬದುಕಿರ್ತೇನೆ ಇಲ್ಲ ಅನ್ನಿಸ್ತಾ ಇದೆ ನೀವು ಕೊಡೋ ಕಾಟಕ್ಕೆ. ಅಯ್ಯೋ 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 ಅಯ್ಯೋ, ಊರು ಬಿತ್ರಿ. ಹಾಂ, ಊರು ಮಂದಿ ಮುಂದೆ ಹಿಂಗೆ ಹೇಳಿ ಕಾಟ ಕೊಡಾಕತ್ತಾರಂತೇಳಿ ನಮ್ಮ ಮಾನ ಮರ್ಯಾದೆ ತೆಗ್ದು ಎಲ್ಲಿ ಕಾಟ ಕೊಡತ್ತವ ನಿನಗ? ರಾಣಿ ಹಂಗೆ ನೋಡ್ಕೊಳತ್ತವ, ರಾಣಿ ಹಂಗೆ ಏನು ಕಮ್ಮಿ ಆಗೈತಿ ನಿನಗ? ತಿನ್ನಾಕ ಉಣ್ಣಾಕ ಕಮ್ಮಿ ಐತೆ, ಉಡಾಕ ಕಮ್ಮಿ ಐತೆ, ಏನು ಕಮ್ಮಿ ಐತೆ ನಿನಗ? ಇಂಥ ಮನೆಗೆ ನೀನು ಬರೋದ ಅಲ್ಲ, ನಿನ್ನ ಮೊಸಡಿಗೆ ಇಂಥ ಮನೆಗೆ ಕಾಲ್ಡಾಕು ಯೋಗ್ಯತೆ ಇಲ್ಲ. ಅಂಥದ್ರಾಗ ಇಷ್ಟು ದಿಮಾಕ್ ಮಾಡ್ತೀಯನ್ಲೇ? ಪರವಾ ಪರವಾ, ಓ ಯಾರೋ ಕರಿಯಾಕತ್ತಾರ. ನೀನು ಒಟ್ಟ ಹೊರಗೆ ಬರಬೇಡ ಪಟ್ಪಸ್ ಮುಖದಾಕಿನ. ನಾ ಏನು ಹೇಳ್ತಾನಲ್ಲ ಅಷ್ಟು ಮಾಡಿಟ್ಟಿರು, ಆಮೇಲೆ ನಾ ಬಂದು ಒಯ್ತಾನೆ. ನಾ ಈಗತ ಒಳಗರು. ಅವ್ರ ಕಣ್ಣಿಗೆ ಏನಾದ್ರೂ ಕಾಣಿಸ್ಕೊಂಡಿ ಅವಾಗ ಐತಿ ನಿನಗ. ಇಲ್ರಿ ಅತ್ತಿ, ಬರೋದಿಲ್ರಿ. ಗಲಾಸ್ ತಗೊಂಡ್ ನಡಿ ಇಲ್ಲಿಂದ. ಹ್ಞೂ ರೀ ಅತ್ತಿ. ಯಾರು ಬರ್ರಿ ಒಳಗ. ಯವ್ವ ನಾನು ಪಾರವ್ವ. ಹಾಂ ಚಂಪವ್ವ, ನೀ ಏನು ನನ್ನ ಮರ್ತೇನ? ಓ ಚಂಪವ್ವ, ಹಾಂ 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 ಬಾ ಚಂಪವ್ವ. ಮದ್ವೆ ಹೆಣ್ಣು ಗಂಡು ಹುಡುಕ್ತಿಯಲ್ಲ ನೀ? ಹ್ಞೂ ಯವ್ವ, ಕೈಗೆ ಅಷ್ಟೇ ಇಷ್ಟ ರೊಕ್ಕ ಕೊಡ್ತಾರ, ಇಲ್ಲಾಂದ್ರೆ ಜೋಳ ಅಕ್ಕಿ ಮನೆಗೆ ಭತ್ತ ಇಂಥವೆಲ್ಲ ಕೊಡ್ತಾರಲ್ಲ. ಅದಕ್ಕೆ ಮನ್ಯಾಗ ಖಾಲಿ ಕುಂತ ಏನು ಮಾಡಲಿ, ಇದನ್ನಾರ ಮಾಡ್ರಿ ಅಂತಂತ ಯಾರ್ಯಾರ ಹೆಣ್ಣು ಸಿಗದಿದ್ದಾರಿಗೆ ಹೆಣ್ಣು ಹುಡುಕಿ ಕೊಡೋದು, ಗಂಡು ಸಿಗದಿದ್ದಾರೆ ಗಂಡು ಹುಡುಕಿ ಕೊಡೋದು, ಅಡ್ಡಾಡಿ ಊರಟ ಅಡ್ಡಾಡ್ತಾನ ಗಾಡಿ ಖರ್ಚಟ್ ಕೊಡ್ತಾರೆ ನೋಡುವ ಇಷ್ಟ. ಮತ್ತೇನಿಲ್ಲ, 1 ರೂಪಾಯಿ ಕೊಡೋದಿಲ್ಲ ಏನಿಲ್ಲ. ಅದಕ್ಕೆ ಗೌಡ್ರ ಬೆಟ್ಟಿಗಿದ್ರೆ ಅದಕ್ಕೆ ನೋಡು ನಮ್ಮ ಎರಡು ಹೆಣ್ಣು ಹುಡುಗರಿಗೆ ಗಂಡ ಅಂತ ಅಂದಿದ್ರವ. ಅದಕ್ಕೆ ನಾನು ಕೇಳಾಕಂತ ನೀನು ಬನ್ನಿ ಮನೆಗೆ. ಹೌದೇನ, ಬಾ ಕುಂಡ್ರಿ.
ಎಲ್ಲಾರ ಗಂಡದು ಅದಾವನವ ಚಲೋ ಮನೆತನದ್ದು? ಹಾಂ ಅದಾರ. ಅದು ಏನಾಗೈತಂದ್ರೆ ಅಣ್ಣ ತಮ್ಮನ ಅದಾರ ಇಬ್ರು. ಅಣ್ಣ ತಮ್ಮನ ಅಕ್ಕ ತಂಗಿಗೆ ಕೊಟ್ರಾತು ಅಂತ ನಾನು ಇಬ್ರು ಅದಾರಲ್ಲ ಇಲ್ಲೇ ಒಂದ ಮನ್ಯಾಗನ, ಅದಕ್ಕೆ ಕೇಳಿದಾತಂತ ಬನ್ನಿ. ಆದ್ರೆ ಅವ್ರದ್ದು ದೊಡ್ಡ ವರದಕ್ಷಿಣೆ ಐತ್ ಬಿಡುವ ರೇಟ್, ನೀವೇನು ಕೊಡ್ತಾರೋ ಇಲ್ಲೋ ಅದಕ್ಕೆ ಕೇಳಿ ಒಂದು ಮಾತು ಆಮೇಲೆ ಅವ್ರ ಜೊತೆ ಮಾತಾಡ್ರಾತಂತ. ಹೌದಾ? ಎಷ್ಟು ಕೇಳಿದಾರ? ಏನಿಲ್ಲ ಅಂದ್ರೂ 70,000 ರೂಪಾಯಿ ಅಂತ ಒಬ್ಬೊಬ್ಬರಿಗೆ ವರದಕ್ಷಿಣೆ ಕೊಡ್ಬೇಕಂತ. 70-70 ಸಾವಿರ ರೂಪಾಯಿ ಅರ್ಧ ಅರ್ಧ ತೊಲಿ ಚೈನಾ ಹಾಕ್ಬೇಕಂತ ನೋಡುವ. ಏನು 70,000ನ? ಎಲ್ಲಿ ಹಾಕತ್ತ 70,000? ಹಾಂ, ಇನ್ನೂ 20,000 ಅಂದ್ರೆ ಭಾಳವ. 70-70 ಸಾವಿರ ಅಂದ್ರೆ ಎಲ್ಲಿ? ಇಲ್ಲವ, ಅಟ್ಟು ಕೊಟ್ಟು ನಮ್ಗೆ ಮದುವೆ ಮಾಡೋಕ್ಕಾಗಲ್ಲ. ಏನೋ ಇದ್ರೂ ಒಂದು 20-20 ಆದ್ರೆ ನಡೀತೈತೆ ನೋಡುವ. ಅದು ಭಾಳ ಅಂತ ನಾ, ಯಾಕಂದ್ರೆ ಈಗಿನ ಕಾಲ ಎಷ್ಟು ದುಡಿತವ ನಾವಾರ, ದಿನದ ಕೂಲಿ ಎಟ್ಟ ಅದು ವಾರಂತ ವಾರ ದುಡಿಯಾಕೆ ಹೋದ್ರು ಏನಿಲ್ಲ ಅಂದ್ರೂ ಒಂದು 120 170 ರೂಪಾಯಿ ಆಕತ್ವ. ಅಂತಾದ್ರಾಗ ಈಗ. ನಮಸ್ಕಾರ ರೀ ಎಲ್ಲರಿಗೂ. ಹೊಸ ಕತೆ ಹೆಂಗೆ ಅನ್ಸಾಕತ್ತತಿ ಇದು ಅಂದ್ರೆ ಅವ್ರಿಗೆ ಈಗ ಅಮ್ಮಾರಾಗಿದಾರ. ಅವ್ರ ಕತೆ ನಾನು ಮಾಡ್ತಾ ಇರೋದು. ಅವರು 1988ನೂ ಇರ್ಬೋದು ಇಸ್ವಿ, ಅವಾಗಿಂದ ಈ ಕತೆನ ನಾವು ತೋರಿಸ್ತಾ ಇದ್ದೀವಿ. ಏನಂತಂದ್ರೆ ಅವಾಗ ಸ್ವಲ್ಪ ಎಲ್ಲ ವರದಕ್ಷಿಣೆ ರೊಕ್ಕ ಅಂದ್ರನ 50,000 70,000 ಅಂದ್ರೆ ಭಾಳ ಅವಾಗ ದೊಡ್ಡದು ಅಲ್ವಾ. ಈಗೆಲ್ಲ 1 ಲಕ್ಷ ಏನ್ರಿ, ಬಂಗಾರಕ್ಕೆ 1 ಲಕ್ಷ ರೂಪಾಯಿ ಆಗೈತಿ ಅಲ್ಲ. ಅವಾಗೆಲ್ಲ ರೀ ಎಷ್ಟು 2,000 ರೂಪಾಯಿ 1,000 ರೂಪಾಯಿ ಅಂದ್ರೆ ಭಾಳ ರೀ ಬಂಗಾರಕ್ಕೆ. ನಮ್ಮ ಮದುವೆಯಾಗ ಇತ್ತು ರೀ 10ನೇ ಇಸ್ವಿದಾಗ, 2010ನೇ ಇಸ್ವಿಯಾಗ 10,000 ಇತ್ತು ರೀ. ಈಗ ನೋಡ್ರಿ ಎಷ್ಟಾಗೈತಿ, 1 ಲಕ್ಷ ಆಗೈತಿ ರೀ. <laughs> 24 ಇಸ್ವಿಗೆ 25 ಇಸ್ವಿಗೆ 1 ಲಕ್ಷ ಆತ್ರಿ. ಇನ್ನು 50 ಇಸ್ವಿಗೆ ಎಷ್ಟಾಗತ್ತೆ ನೋಡ್ರಿ ಅಲ್ರಿ. 2050 ಇಸ್ವಿಗೆ ಒಂದು 10 ಲಕ್ಷ ರೂಪಾಯಿ ಹಾಕಿರ್ಬೇಕಂದ್ರೆ ಒಂದು ತೊಲಿಗೆ. <laughs> ಯಾರು ಬಂಗಾರ ತಗೋದಂಗಾರಿ, ಏನು ಮಾಡೋದು? ಅದಕ್ಕೆ ಅವಾಗಿನ ವರದಕ್ಷಿಣೆ ಅಂದ್ರೆ ಅದು ದೊಡ್ಡದು ಅನಿಸ್ತೈತ್ರಿ. ಅದಕ್ಕೆ ನಾನು 70,000 ಅಂದ್ರೆ ಅನ್ನತೀನಿ, ನೀವು ಮತ್ತೆ ತಪ್ಪು ತಿಳ್ಕೊಬೇಡಿ. ಮತ್ತು ಈ ಕಥೆಲಿ ಅವಳನ್ನ ಇಷ್ಟು ಕಾಡತ್ತೀರ, ಅವಳನ್ನ ಇಷ್ಟು ಕಾಡಬೇಡಿ ಅನ್ನಕ್ಕೆ ಹೋಗ್ಬಿಡಿ. ಆ ಕಥೆಲಿ ಇದ್ದಂಗೆ ತೋರಿಸ್ತಾ ಇದ್ದೀನಿ. ಅವ್ರು ಕಾಡಿರೋದು, ಅವ್ರನ್ನ ಆ ಹೆಣ್ಮಗಳನ್ನ ಕಾಡಿರೋದು ಈ ಕಥೆಲಿ ತೋರಿಸ್ತಾ ಇದ್ದೀನಿ. ಮತ್ತಿದು ಸೀರಿಯಸ್ ಆಗಿ ಒಯ್ಯಕ್ಕೆ ಹೋಗ್ಬೇಡ್ರಿ, ಕೇವಲ ಕಾಲ್ಪನಿಕವಾಗಿರುತ್ತದೆ. ಮತ್ತು ನನಗೆ ಈ ಥರ ಭಯ, ಕತೆ ಮಾಡೋಕ್ಕೂ ಭಯ, ಏನು ಈ ಥರ ಕತೆ ಇದೆ ಅಂತ ಇದನ್ನು ಟ್ವಿಸ್ಟ್ ಥರ ತೊಗೊಳಕ್ಕೆ ಹೋಗ್ಬೇಡಿ. ಮಾಡಿರ್ತೀನಿ, ಅವ್ರ ಕತೆ ಕೇಳ್ತಾ ನಾನು ಕತೆನ ಮಾಡ್ತಾ ಇದ್ದೀನಿ. ನೀವು ಏನು ತಿಳ್ಕೊಳಕ್ಕೆ ಹೋಗ್ಬೇಡಿ. 20,000ನ? 20,000 ಅಂದ್ರೆ ಕೊಡ್ದಿಲ್ವ ಪರವಾರ. ಅವರು ದೊಡ್ಡ ಕುಳ ಐತೆ ಹೌದು. ಎರಡು ಗಂಡು ಮಕ್ಕಳು ಹೊಲದಾಗ ಮಾಡ್ತಾರೆ. 20 ಎಕರೆ ಹೊಲ ಐತಿ, ಅವಂಗೆ 10 ಎಕರೆ ಅವಂಗೆ 10 ಎಕರೆ. ಒಂದು ಹೆಣ್ಮಕ್ಳಂತೂ ಯಾರು ಇಲ್ಲ ಬಿಡುವ. ಅವ್ರಷ್ಟೇ ನೋಡುವ, ಎಲ್ಲ ರಾಣಿಗತೆ ಇರ್ಬೋದು. ಇವ್ರದ ಕೈ ಇವ್ರದ ಬಾಯಿ ಏನು ಚಿಂತೆ ಇಲ್ಲ. ಮತ್ತು ಅತ್ತೆ ಬಾಕಿದಾಳ, ಮಾವನೂ ಇಲ್ಲ, ತೀರ್ಕೊಂಡಾನ. ಎರಡು ಗಂಡು ಮಕ್ಕಳು ದುಡಿತಾವ ಹೊಲದಾಗ, ಸಾಕಟ್ಟೈತಿ ಬಿಡು. ದೊಡ್ಡ ಮನೆ ಐತಿ, ದೊಡ್ಡದಂದ್ರೆ ದೊಡ್ಡ ಮನೆ, ಹೇಳಕ್ಕಾಗಲ್ಲ, ಅಷ್ಟು ದೊಡ್ಡ ಮನೆ ಐತಿ. ನೋಡು ಮತ್ತೆ ಏನು ಮಾಡ್ತೀನಿ ನೋಡು. ಏನು ನೋಡು, ಇದ್ರ ನಿಂದು ಬಂಗಾರ ಪಂಗಾರ ಏನಾರ ಒಡವಿ ಗಿಡವಿ ಇದ್ರೆ ಅದನ್ನು ಒತ್ತಿ ಇಟ್ಟು ಮಾಡಿಬಿಡ್ದವ. ಮತ್ತೇನು ಮಾಡ್ತಿ? ಮತ್ತು ನೋಡುವ ಪಾರವ, ನಾನು ಇಷ್ಟು ದೊಡ್ಡ ಮಂತಂತ ತೋರ್ಸತ್ತನ, ಏನಾರ ಒಗ್ತಾನ ಒಪ್ಪಿಗೆ ಆತಂದ್ರೆ ನನಗೇನಿಲ್ಲ ಅಂದ್ರೂ ಒಂದು 5,000 ರೂಪಾಯಿ ಕೊಡ್ಬೇಕವ ನೀವು.
5,000 ಏನಾಗೋದಿಲ್ವ, ಭಾಳ ಆಕತಿ. ಯಾಕಂದ್ರೆ ನೋಡು, ಇನ್ನು ನನ್ನ ಗಂಡ ಬರಲಿ ಮನ್ಯಾಗ ಕೇಳ್ತಾನೆ ನಮ್ಮ ಹಿರಿಯನ್ನ. ನಮ್ಮ ಹಿರಿಯನ್ನ ಕೇಳ್ತಾನೆ, ಏನಂತಾರ ನೋಡುನ್ಲ. ಅವರು ಹ್ಞೂ ಅಂತ ಅಂದ್ರೆ ಮತ್ತು ನಾವು ಅಲ್ಲೇ 70 70 ಕೊಟ್ಟು ಅಂದ್ರವ ಹೋತವ 140. ಹಾಂ, 1,40,000 ರೂಪಾಯಿ ಆತೇವ, ಎಲ್ಲಿಂದ ಕೊಡೋನು ಹೇಳು. ಅದಕ್ಕೆ ಹೇಳಾತೇನಿ, 2 ಚೀಲ ಜೋಳ ಕೊಡ್ತೇವು, 1 ಚೀಲ ಗೋಧಿ ಕೊಡ್ತೇವೆ ನೋಡು. ಆತ್ಲ ಮತ್ತು ಎರಡು ಎರಡು ಚೀಲ ಜೋಳಕ್ಕನ ಮತ್ತು ಅಷ್ಟೈತಿ. 2 ಚೀಲ ಜೋಳ, 1 ಚೀಲ ಗೋಧಿ, ಮತ್ತು ನಮಗೆ ರೊಕ್ಕ ಆಗಲ್ವ ಕೈಯಾಗ. ಹ್ಞೂ, ಹೊರಗೆ ಮಾರ್ಕೊಂಡ್ರೆ ರೊಕ್ಕ ರೊಕ್ಕ ಆಕತಿ. ನಾ ಕೇಳಿದಕ್ಕಿಂತ ಹೆಚ್ಚಾಕತಿ ಬಿಡು. ವಾರ ವಾರ ಸಸ ಸಸ ಹೋಗಿ ಮಾರಿನಿ ಅಂದ್ರೆ ನಾ ಕೇಳಿದಕ್ಕಿಂತ ಹೆಚ್ಚಾಕತಿ. ಹ್ಞೂ, ಇರ್ಲಿ ಇರಲಿ, 2 ಚೀಲ ಜೋಳ 1 ಚೀಲ ಗೋಧಿ ಅಂದ್ರೆ ಆತು. ಹ್ಞೂ, ಮಾಡಿದಕ್ಕರ ವರ್ಷಾನ ಪೂರ್ತಿ ಕುಂತು ತಿನ್ನೋಂಗೆ ಆಕತಿ. ಏನಿಲ್ಲ ಅಂದ್ರೂ 2 ವರ್ಷ ಕುಂತು ತಿನ್ಬೋದ ಜೋಳದಾಗ. ಹ್ಞೂ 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 ಆತು ಗೋವಾ ಪಾರವ, ಅಷ್ಟ ಮಾಡೋಣ. ಮತ್ತು ನೀವು ಅಲ್ಲಿ ವರದಕ್ಷಿಣೆ ಭಾಳ ಕೊಡ್ಬೇಕಂತ್ರಿ. ನೀವು ಹ್ಞೂ ಅಂದ್ರೆ ಬೇಕಾರೆ ನಿಮ್ಮ ಹಿರಿಯರ್ನ ಕೇಳ್ಕೊಂಡು ನಮ್ಗೆ ಹೇಳ್ರಿ. ಹೇಳಿದ ಮೇಲೆ ನೀವು ಫೋನ್ ಹಚ್ಚಿರಿ ಅಂದ್ರೆ ನಾ ಅಲ್ಲೇ ಹೇಳ್ತಾನೆ ಅವ್ರಿಗೆ, ಹುಡುಗಿ ನೋಡಕ್ಕೆ ಬರ್ತಾರಂತ. ಹ್ಞೂ, ಒಂದಿಟ ನಿಮ್ಮ ಹುಡುಗಿನ ಕರಿತೇನೆ, ಹೆಂಗದಾರಂತ ನಾನು ನೋಡಿನಿ ಅಂದ್ರೆ ಅವ್ರಿಗೆ ಹೇಳಕ್ ಬೇಕವ. ಹಾಂ, ಕರಿತೇನೆ ರೀ. ಕಲಾವತಿ, ಶಾಂತ. ಹಾಂ, ಹೇಳ್ಬೆ. ಇದೇನು ಇವ ಗಂಡು ಬಿರಿಗತೆ ಐತಲ್ಲದ? ಗಂಡು ಬಿರಿ ಬೇರೆ ಅಲ್ಲ, ಇದು ಬೇರೆ ಅಲ್ಲ, ಏನಿತ್ರ ಅವತಾರ? ಅಯ್ಯೋ ದೇವ್ರಿ. ಕಲಾವತಿ, ಶಾಂತ ಇಲ್ಲವ? ಅಕ್ಕ ಬೇ ಜಳಕಕ್ಕೆ ಹೋಗ್ಯಾಳ, ಈಗ ಜಳಕಕ್ಕೆ ಹೋದ್ಲ. ಅದಕ್ಕೆ ನಾನಾ ನೀ ಕರಿಯಾಕತ್ತಲ್ಲ, ಅದಕ್ಕೆ ಬನ್ನಿ. ಯಾಕೆ ಬೇ, ಎದಕ್ಕೆ ಕರಿಯಾಕತ್ತಿದ್ದಿ? ಅದು ಏನಿಲ್ಲವ, ಈಕಿ ಚಂಪವ, ಅದು ನಿನಗೆ ಗಂಡು ನೋಡಂತ ಇದು, ನಿನಗೆ ನಿಮ್ಮ ಅಕ್ಕಾಗ ಇಬ್ಬರಿಗೂ ಒಂದ ಮನೆ ನೋಡ್ಯಾ ಅಂತವ, ದೊಡ್ಡ ಶ್ರೀಮಂತರ ಮನೆ ಅಂತ ಚಲೋ ಐತಂತ. ಮತ್ತು ಎಲ್ಲ ಆಸ್ತಿ ಪಾಸ್ತಿ 10 ಎಕರೆ ಹೊಲ ಐತಂತೆ ಯವ್ವ, ಕೈ ಬಾಯಿ ಎಲ್ಲ ನಿಮ್ದಂತ ನೋಡ ನನ್ನ ಮಕ್ಕಳ. ಅದಕ್ಕೆ ಏನಂತೀರಿ ನೀವು? ಹಾಂ, ಹ್ಞೂ ಅಂದ್ರೆ ಮತ್ತು ವರದಕ್ಷಿಣೆ ಭಾಳ ಕೇಳ್ಯಾರ, 70-70 ಸಾವಿರ ಕೇಳ್ಯಾರ. ಹ್ಞೂ, ದೊಡ್ಡದ, ಎಲ್ಲರ್ಕಿಂತ ದೊಡ್ಡದಾತ ವರದಕ್ಷಿಣೆ. ಅದಕ್ಕೆ ಏನಂತ ನಿಮಗೆ ಹ್ಞೂ ಅಂತಂದ್ರೆ ಆಕೆ ಏನು ನೋಡ್ತಾನಂತಂದ. ಅಲ್ಲ ಪರವ, ಈಕೆ ಹುಡುಗಿನ ಯಾಕ್ಲೆ ಹಂಗೆ ಕೇಳಕತ್ತಿ? ಆಕೆ ಹೆಂಗೆ ಕಾಣಕತ್ತಾಳ ನಿನ್ನ ಕಣ್ಣಿಗೆ? ಹಂಗಲ್ಲ, ಏನಿದು ತಲಿ? ಏನೋ ಬಿಡು, ನಂದು ಕೂದಲು ಉದುರಿದಾವ ಎಲ್ಲ, ತಿರುಪತಿ ಹೋಗಿ ತಲೆಗೆ ಬೋಳಿಸ್ಕೊಂಡ್ ಬಂದನು. ಹ್ಞೂ ಆತನಕ. ಈಕೆ ಯಾಕೆ ಹಿಂಗೆ ಕೂದಲದಾವ? ಗಂಡು ಹುಡುಗನ ಒಪ್ಕೋಬೇಕಲ್ಲ ಯವ್ವ ಅವರು. ಮೊದಲಿನ ಹಳಿ ಕಾಲದ ಮಂದಿ ಅವರೆಲ್ಲ ಒಪ್ಕೊಳ್ಳಲ್ಲವ ಹಿಂಗೆಲ್ಲ ಕಟ್ಟಿಂಗ್ ಅದು. ಹ್ಞೂ, ನೋಡ್ಬೇಕಾರೆ ಅವರೆಲ್ಲ ಒಪ್ಕೊಳ್ಳಲ್ಲವ. ಈ ಥರ ಇದ್ರೆ ಹುಡುಗಿನ ಒಪ್ಕೊಳ್ಳಲ್ಲ ಬಿಡೋರು. ಒಪ್ಕೊಳ್ದ್ರೆ ಕುದುರೆ ಬಾಲ ಈ ಕತ್ತೆ ಜುಟ್ಟು ಹೋಗತ್ತ ಹೋಗು. ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಯವ್ವ, ನನಗೆ ಬೇಡ. ಅಕ್ಕನಿಗೆ ಬೇಕಾದ್ರೆ ಮದುವೆ ಮಾಡು, ನಾನು ಮದುವೆ ಆಗಂಗಿಲ್ಲ. ಹಂಗಂದ್ರೆ ಹೆಂಗ್ಲೆ, ಮದುವೆ ಆಗಬೇಕಲ್ಲ ಮತ್ತೆ. ಎಲ್ಲಿ ಬಿಡು ಪಾರ್ವತಿವ್ವ, ಈಕಿನ ಒಪ್ಕೊಳ್ಳಲ್ಲ ಅವ್ರು. ಯಾಕಂದ್ರೆ ಅವ್ರಿಗೆಲ್ಲ ಸಂಪ್ರದಾಯ ಹಂಗೆ ಇರ್ಬೇಕು ಹುಡುಗಿ. ಈಕಿ ಹಿಂಗಿದ್ರು ಒಪ್ಕೊಳ್ಳಲ್ವ. ನಾನು ಇಲ್ಲೇ ಹೇಳ್ಬಿಡ್ತಾನೆ, ಸುಳ್ಳ ಕರೆಸಿ ಅವರು ಅಲ್ಲಿ ಅನ್ನೋದು ಬೇಡ, ಇಲ್ಲೇ ಹೇಳ್ಬಿಡ್ತಾನೆ. ಅವ್ರು ಹೇಳಿದಾರೆ ಸಂಪ್ರದಾಯಸ್ಥವಾಗಿ ಮೈ ತುಂಬ ಸೀರೆ ಉಡಬೇಕು, ಡ್ರೆಸ್ ಹಾಕೊಂಡ್ರೆ ನಡಿತೈತಿ, ಆದ್ರೆ ತಲೆ ತುಂಬ ಕೂದಲದು ಇರ್ಬೇಕು. ಈಕೇನವ ಹುಡುಗಿ ಹಿಂಗೈತಿ. ಏ, ನೀ ಏನು ಹೆಂಗೆ ತೋರ್ಸಕ್ ಬಂದ್ಯಾ? ನನಗೆ ಅವಮಾನ ಮಾಡಕ್ ಬಂದ್ಯಾ? ನನಗೆ ನೋಡು, ನನಗೆ ನೀ ಏನು ಹೇಳ್ತಕ್ಕದ್ ನನ್ನ ಇಷ್ಟ ಬಂದಂಗೆ ನಾದನ ಯವ್ವ. ನನಗೆ ಯಾವ ಹುಡುಗನೂ ಬೇಡ, ಯಾರು ಬೇಡ.
ನೀ ನಾನು ಮದುವೆ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ. ಅಥವಾ ಈಕಿಗ್ಯಾರ ಬ್ಯಾಡ ಅಂದ್ರೆ ಅಕ್ಕಿನಾರ ನೋಡೋನು, ಅಕ್ಕಿನಾರ ನೋಡ್ತೇನ? ಹ್ಞೂ ನೇವ, ಅಕ್ಕಿನ ಬಗ್ಗೆ ನೋಡಿ ಹೋಗ್ತೇನೆ ಮತ್ತೆ. ಹ್ಞೂ ಕಲಾ, ಹೋಗಿ ನಿಮ್ಮ ಅಕ್ಕನ ಕರ್ಕೊಂಡ್ ಬಾ. ಅಕ್ಕನೇನು ಕರ್ಕೊಂಡು ಬರೋದಿಲ್ಲ ಬೇ, ಅಕ್ಕನ ಕಳಿಸ್ತಾನು, ನನಗೇನು ಬಂದಿಲ್ಲಿಕ್ಕೆ ಮುಂದೆ ನಿಂದ್ರಷ್ಟು ಇದಿಲ್ಲ. ಆಕೆ ಹಂಗೆ ಅಂದ್ಲಂತ ಸಿಟ್ಟು ತಿಳ್ಕೊಬೇಡ ಚಂಪವ್ವ, ನೀ ಹಂಗೆ ತಡಕ್ನ ಅಂದೆಲ್ಲ ಗಂಡು ಹುಡುಗನ ಕಾಣತ ಅಂತ ಕಿಸಿಟ್ಟು ಬಂದೈತಿ ನಿನ್ನ ಮ್ಯಾಲ, ಅದಕ್ಕೆ ತಪ್ಪು ತಿಳ್ಕೊಬೇಡೇನು? ಇಲ್ವಾ ಇಲ್ಲ, ನಾ ಯಾಕೆ ತಪ್ಪು ತಿಳ್ಕೊಲಿ, ಹಿರಿಯ ಅಕ್ಕನ ಮದುವೆ ಮಾಡು ನೋಡೋಣ, ಆಕ್ಯಾರ ಹೆಂಗದಾಳ ಅಂತ ಕೆಲಸ. ಯವ್ವ ಏನು ಬೇಕು ಕರ್ದದ್ದು? ಬೇಷದ ನೋಡುವ ಹುಡುಗಿ. ಹಾಂ, ಮಕದಾಗ ಮಹಾಲಕ್ಷ್ಮಿ ಕಳಿ ಐತಿ, ತಲೆ ತುಂಬ ಕೂದಲು, ಮೈ ಮೇಲೆ ನೋಡುವ ಡ್ರೆಸ್ಸು ವೇಲ ಎಷ್ಟು ಚಂದ ಹಾಕೊಂಡಾಳು. ಹ್ಞೂ ಚಂದ ಐತಿ ನೋಡುವ ಪಾರ್ವತಿಗವ, ಹುಡುಗಿ ಮಸ್ತ್ ಐತಿ. ಈ ಹುಡುಗಿನ ಬೇಕಾದ್ರೆ ಅವ್ರ ಕಣ್ಣು ಮುಚ್ಚಿ ಒಪ್ಕೋತಾರ ನೋಡುವ. ಮಗಳ, ಅದು ಒಂದು ಒಗತಾನ ನೋಡಿತ್ತು, ಅದು ದೊಡ್ಡ ಶ್ರೀಮಂತರದಾರಂತವ, ಅಣ್ಣ ತಮ್ಮ ಅಂತ ಅಕ್ಕ ತಂಗಿ ಹುಡ್ಕಾತಿದ್ರಂತ. ಅದಕ್ಕೆ ನಿಮ್ಮ ಮನೆಗೆ ಬಂದಿದ್ರು, ಯಾಕೋ ನಿಮ್ಮ ತಂಗಿನ ಕಲಾವತಿ ನೋಡಿ ಇದು ಮಾಡಲಿಲ್ಲ ಇವರು, ಅದಕ್ಕೆ ನಿನ್ನಾರ ಒಪ್ಕೋತಾರಂತ ನೋಡು. ಆತ್ ಬೇ, ನಾನು ಮನ್ಯಾಗರ ಕುಂತ ಏನು ಮಾಡಲಿ, ನನಗೂ ಬೇಸರ ಆಗತೈತಿ. ನೀ ಹೆಂಗೆ ಹೇಳ್ತಿ ಹಂಗೆ. ಹ್ಞೂ ಆಯ್ತು ತಗೊಂಗಾರ, ನೀ ಹೋಗೊಳಗೆ. ಹ್ಞೂ ಆಯಿತು. ಒಬ್ಬ ಸಣ್ಣವದಾನ, ಒಬ್ಬ ದೊಡ್ಡವದಾನ, ನಾನು ಅಕ್ಕ ತಂಗಿ ನೋಡ್ಬೇಕಂತ ಬಂದಿದ್ನಿ. ಅವ್ರೇನು ಮತ್ತೆ ಪಾಪ ನಾಳೆ ಕಲಾವತಿನ ಬಂದು ನೋಡಿ ಒಲ್ಲೆ ಅನ್ಬಾರ್ದಲ್ಲ, ಅದಕ್ಕೆ ನಾನು ಶಾಂತನಷ್ಟೇ ಹೇಳಿದ್ದೇನೆ. ಆಯ್ತು ತಗೋ ಪಾರ್ವತಕ್ಕ, ಪಾರ್ವತಿಗೋ ಈಕಿನ ಶಾಂತನ ಬಂದು ನೋಡಕ್ಕೆ ಹೇಳ್ತಾನೆ, ಒಂದು ಹುಡುಗಿ ಐತೆ ಅಂತೇಳಿ ಅಕ್ಕ ತಂಗಿ ಅದಾರ, ಅದು ಇನ್ನೂ ಸಾಲಿ ಕಲಿಯಾಕತ್ತೈತೆ ಅಂತ ಹೇಳ್ತಾನು. ನೋಡು ಎಷ್ಟು ಸಾಲಿ ಕಲ್ತೀವ? ನಂದ್ರೆ ಏಳನೇತೆ ಆಗೈತ್ರಿ. ಹ್ಞೂ ಚಲೋ ಕಲ್ತಿ ಬಿಡುವ, ಏಳನೇತೆ ಅಂದ್ರೆ ಚಲೋ ಆತು. ಮತ್ತೆ ಏಳನೇತೆ ಕಲ್ತಿಲ್ವಾ, ಎಷ್ಟು ಪಾಸ್ ಆಗಿದೆಯವ? ಹಾಂ ರೀ, ಪಾಸ್ ಆಗಿದ್ದೇನೆ. ಅಲ್ಲಿ ಹೋಗಿ ಹೇಳಾಕ್ಬೇಕಲ್ಲವ, ಚಲೋ ಆತು. ಅದಕ್ಕೆ ಅಂದ್ರೆ ಅವ್ರು ಕೇಳ್ತಾರಲ್ಲ ಏನೇನು ಮಾಡ್ತೈತಿ ಹುಡುಗಿ ಅಂತ ನನಗೆ ಕೇಳ್ತಾರಲ್ಲ, ನಾ ಹೋಗಿ ಹೇಳಾಕ್ಬೇಕ. ಹಾಗಾಗಿ ಹುಡುಗನ ಬಗ್ಗೆ ನಿಮ್ಗೆ ಹೇಳ್ದಾಗ ಹೆಂಗೆ ಅರ್ಥ ಆಕತ್ಲ, ಹಂಗೆ ನಿನ್ನ ಬಗ್ಗೆ ಅವ್ರಿಗೆ ಏನು ಅರ್ಥ ಆಕತಿ. ಅವಾಗ ಫೋಟೋ ಗಿಟೋ ಇದ್ರ ಇದನ್ನ ಮಾಡ್ತಾರೆ. ಈಗ ಎಲ್ಲಿ ಫೋಟೋ ತೆಗಿಯಾಕತ್ತಾರ, ಫೋಟೋದು ಫೋಟೋಗ್ರಾಫರ್ಗೆ ಹೋಗಿ ಅಲ್ಲೇ ಸ್ಟುಡಿಯೋಕ್ಕೆ ಹೋಗಿ ತೆಗಿಸ್ಕೊಂಬರ್ಬೇಕು. ಈಗ ಎಲ್ಲಿ ಇದನ್ನ ಮಾಡೋದು, ಅದಕ್ಕೆ ಅವ್ರ ಇಲ್ಲಿ ಬಂದು ನೋಡ್ತಾರೆ. ಆಯ್ತು ತಗೋ, ನಾನು ಹೊಕ್ಕನ್. ಎಲ್ಲಿ ನಿನ್ನ ಸೊಸಿ ಕಾಣ್ವಾಳು? ಯವ್ವ ಸೊಸಿದ ಏನು ಕೇಳ್ತೀಯವ್ವ, ಎಲ್ಲ ಕುಂತಲ್ಲೇ ನಾವ ಮಾಡೋದು ಹತ್ಯಾರಾಗಿ. ಹಚ್ಕಿನ ಕಡ್ಡಿ ತೆಗೆದು ಈಚೆ ಕೆಡುದಿಲ್ಲ, ರೂಮ್ ಬಿಟ್ಟಂತೂ ಹೊರಗೆ ಬರುದಿಲ್ಲ. ಎಲ್ಲ ನೋಡಿ ಈಗ ನಾನು ನನ್ನ ಮಕ್ಕಳ ಅಡಿಗೆ ಮಾಡಿದೆವ್ವ. ಅದೇನೋ ಅಂತಾರಲ್ಲ, ನಾದ್ನ್ಯಾರಿದ ಮನೆ ನಾಯಿ ಕೂಡ ಬಾಳೆ ಮಾಡಲು ಅಂತ ಆದ್ರೆ ನನ್ನ ಮಕ್ಕಳನ್ನ ನಿಗ್ರಸಿ ನೀರು ಕುಡಿಯಾಕತ್ತಾಳ. ಏನು ಮಾಡ್ತಿ, ರೂಮ್ ಬಿಟ್ಟು ಒಟ್ಟ ಹೊರಗೆ ಬರುದಿಲ್ಲ ಯವ್ವ. ಎಲ್ಲ ನೋಡಿ ಈಗ ನನ್ನ ಗಂಡ ಬಂದ ಮನೆ ಕಸ ಹೊಡೆದ್ನಿ, ಎಲ್ಲ ಮಾಡೀನಿ, ಮುಂಜಾನೆ ಹೊಲಕ್ಕೆ ಹೋಗಿಬಿಡ್ತಾಳೆ. ಬಡ ಬಡ ರೊಟ್ಟಿ ಅನ್ನ ಪಲ್ಯ ಸಾರು ಎಲ್ಲ ನಾನ ಮಾಡಿಡುದು. ಇವರು ಬಾಂಡೆ ತಿಕ್ಕುದು, ಕಸ ಹೊಡೆದು, ಇಷ್ಟು ದೊಡ್ಡ ಮನೆ ಪರಿಸಿ ಒರೆಸೋದು ಎಲ್ಲ ಮಾಡ್ತಾರೆ. ಹಬ್ಬ ಹುಣಿವು ಬಂತಂದ್ರೆ ನಾವು ಮೂರು ಮಕ್ಕಳು ಮಾಡ್ತೇವೆ, ಬರೇ ಗಂಡಕ್ಕೆ ಹೇಳ್ದಂಗೆ ಕುಣಿತಾನ. ಏನು ಮಾಡ್ತಿ, ಎಲ್ಲ ನಮ್ಮದು ಹಣೆ ಬರ. ಹೌದಾ, ಇಷ್ಟು ಕೆಟ್ಟದಾಳೆ ನಿನ್ನ ಸೊಸಿ? ರಿಕ್ನ್ಯಾಗ ಇಟ್ಕೋಬೇಕವ ಪಾರವ. ಈಗ ನೀ ಲೂಸ್ ಬಿಟ್ಟೆ ಅಂದ್ರೆ ನಾಳೆ ನಿನ್ನ ವಯಸ್ಸಾದ್ಮೇಲೆ ಆಟ ಆಡಿಸ್ತಾಳಕಿ. ರಿಕ್ನ್ಯಾಗ ಇಟ್ಕೋಟ ಸಸಿನ. ಎಲ್ಲಿ ರಿಕ್ನ್ಯಾಗ ಯವ್ವ, ನಾವ ರಿಕ್ನ್ಯಾಗ ಇಟ್ಕೊಂಡು ಮತ್ತೆ ನಾಳೆ ಕೂಳಿಲ್ದ ಕುಂದ್ರದಾಗಿತ್ತು. ಎಲ್ಲಿ ಉಸಾಬರಿ, ನಮ್ಮ ಕೈ ಕಾಲು ಎಷ್ಟು ಗಟ್ಟಿರ್ತಾವ ಅಲ್ಲಿ ತನ ಮಾಡ್ಕೋತಾನ, ಆಮೇಲೆ ನೋಡಕ್ ಬರ್ತೈತಿ, ದೇವ್ರ ಹಚ್ಚಿದ್ದಾಕೈತಿ. ಆತ್ ತಗೋ ಚಂಪುವ, ನೀ ಫೋನ್ ಮಾಡಿ ಅವ್ರಿಗೆ ಬರಕ್ಕೆ ಹೇಳ್ಬಿಡು, ಆತ್ ಒಗ್ತಾನ ಮಾಡಿಬಿಡುನಂತ. ಯಾಕಂದ್ರೆ ನಾಳೆ ಇವು ಬಿಟ್ಕೊಂತ ಕುಂತು ಅಂದ್ರೆ ಹಂಗ ನೋಡು ಭಾಳ ವಯಸ್ಸಾಗ್ಬಿಡ್ತಾವ. ಹೆಣ್ಣು ಮಕ್ಕಳನ್ನ ಲಘು ಕೊಟ್ಟು ಬಿಡೋದು ಚಲೋ ಅಲ್ವಾ? ಈ ವರ್ಷ 10ನೇತಿ ಇರ್ಬೇಕಿತ್ತು, ಇರ್ವಾತ್ ಕೊಟ್ಟು ಮದುವೆ ಮಾಡಿಬಿಡು. ಹ್ಞೂ ಆಯ್ತು, ನಾನು ಹೇಳ್ತಾನಂಗಾರ ನಾಳೆ ನಾಡ್ದಾರ ಬರಕ್ಕೆ ಹೇಳ್ತಾನೆ. ಹ್ಞೂ ಹ್ಞೂ ಆಯ್ತು. ಅಲ್ವೇ, ನೀ ಯಾವಾಗ ಅಡಿಗೆ ಮಾಡಿಬೆ? ಒಂದು ಅಚ್ಕಿನ ಕಡ್ಡಿ ತಗದಿ ಚಿಕ್ಕಡಲ್ಲ, ಕುಂತಲ್ಲಿಂದ ಸರದಾಡಲ್ಲ. ಆದ್ರೆ ಯಾಕಂಗೆ ಹೇಳಿದಿ ವೈನಿ ಹಂಗ ವೈನಿ ಬಗ್ಗೆ? ಮತ್ತೆ ಎಲ್ಲ ಆಕೆ ಮಾಡ್ತಾ ಅಂತ ಅಕ್ಕಿ ಹೆಸರು ಯಾಕೆ ಹೇಳೋನು? ಎಲ್ಲ ನಾವು ಮಾಡ್ತಾ ಅಂತ ಅಕ್ಕಿನ ಕೆಟ್ಟ ಮಾಡೀನಿ, ನಾವ್ಯಾಕೆ ಇದನ್ನ ಮಾಡೋಣ? ಅಕ್ಕಿ ಹೆಸರು ಹೇಳಿ ಅಕ್ಕಿನ ಹೊಗಳು ಹಂಗೆ ಯಾಕೆ ಮಾಡೋನು? ನನಗೆ ನಾ ಹರಕತ್ ಬಿದ್ದೈತನ ಆಫೀಸರಿನ ಹೊಗಳಾಕ. ಹ್ಞೂ ಹ್ಞೂ ನಾಳೆ ನನ್ನ ಮದುವೆ ಮಾಡಿಕೊಟ್ಟ ಮೇಲೆ ನಿನ್ನಂಗನ ನಮ್ಮ ಅತ್ತಿ ಮಾಡ್ರಿ ಏನು ಮಾಡೋದು ಬೇ? ಹಿಡಿದು ಹರಿತೇನಿ ನಿನ್ನಂಗ ಮಾಡಿರ ನನ್ನಂಗ ಮಾಡಿರ. ಅಲ್ಲ, ನಿನಗೇನು ಕಮ್ಮಿ ಆಗೈತೆ? 70,000 ರೂಪಾಯಿ ವರದಕ್ಷಿಣೆ ಕೊಡಾಕತ್ತಾವ, ಅವ್ರಿಗೇನು ಬಂದಿರೋದು? ಹಾಂ ಅದಿ ಬಾ. ಅಲ್ಲ ಏನಾರ ಅಂದ್ರೆ ಯಾಕ ಅಂತ ಜುಟ್ಲಾಡ್ಕೊಂಡು ನಿಂದಿರಕಿದ ಏನ? ಹಾಂ ಬೇ ಆಯ್ತು. ಹ್ಞೂ ಚಲೋ ಆತು ಬಿಡು, ಒಳ್ಳೆ ಮನ್ತನ. ನನ್ನ ಮಗಳು ಶಾಂತ ಒಬ್ಬಾಕಿ ಮದುವೆ ಆಗಿ ಹೋಗ್ಲಿ. ಮತ್ತೇನು ಮಾಡೋದಿನ? ಇದು ನೋಡ್ರಿ ಹೆಣ್ಣು ಹಿಂಗೈತಿ, ಈಕೇನೋ ಗದ್ದಲ ನಡಿಸ್ಯಾಳ. ಅವ್ರ ಅಣ್ಣನಂಗ ಚಾಲೆ ಐತಿಕಿದು, ಅದಕ್ಕೆ ಮದುವೆ ಅಲ್ಲ ಅನ್ನತ್ತಾಳ. ನೋಡ್ಬೇಕು ಏನು ಮಾಡ್ತಾಳು.
ಅಲ್ಲಿ ಯಾವ ಒಬ್ಬ ಸುಳೆ ಮಗ ಅವಾಗಿಂದ ನಿಂತಾನ. ನನಗೆ ರಂಗಿ ಬರುವ ಹೊತ್ತಾತು, ಇನ್ನೂ ತನ ಆದ್ರೂ ಹೋಗಲ್ಲ ನೋಡವ. ಏನು ಇತ್ತ ನೋಡ್ಕೊಂತ ನಿಂತಾನ ಏನು? ಮತ್ತು ನಮ್ಮ ಅಡಿಗೆ ನನ್ನ ಹೆಂಡತಿ ಈಗ ಗೊಬ್ಬರ ಒಗ್ಯಾಕೆ ಬರ್ತಾಳೆ, ಎಮ್ಮೆ ಸಗಣ ಮಾ ಸಿಕ್ಕಾಕೊಂಡೆ ಅಂದ್ರೆ ತೀರ್ಥ. ರಂಗಿ ಜೊತೆ ಒಂದು ಚಮಚೆಲ್ಲ ಆಡ್ಬಿಡ್ತಾನೆ.
ಲೋ ಮಾವ.
ರಂಗಿ, ಇಷ್ಟೊತ್ತು ಯಾಕೆ ಮಾಡಿದ್ದೆ? ನಿನಗಾಗಿ ಕಾಯಕತ್ತೀನಿ. ಅಲ್ಲಿ ನನ್ನ ಹೆಂಡತಿ ಶಗನ ಹೋಗಿ ಬರೋ ಹೊತ್ತಾತ, ನೀ ಬರ್ತೀ ಬರ್ತಿ ಅಂತ ಕಾಯತಾನಿ. ಇವತ್ತು ನೀ ಹೊಲಕ್ಕೆ ಬರೋದಕ್ಕೆ ನಾನು ಆಕಿನ ಬಿಟ್ಟು ಬಂದಿದ್ನಿ, ಗೊತ್ತೈತನ? ಆಕಿಗೆ ಬ್ಯಾಡ ನೀ ಬರಬೇಡ ಅಂತಂದೀನಿ, ಅದಕ್ಕೆ ಅದು ನಾಟಕ ಮಾಡಿ ಬಂದಿಲ್ಲ. ಆದ್ರೂ ಲೇ ಇವತ್ತು ಹೊಲದಾಗ ಆತಲ್ಲ, ಅದಕ್ಕೆ ನೀನು ನೋಡ್ಬೇಕಂತ ಅನಿತ್ತು, ಮತ್ತೆ ಫೋನ್ ಹಚ್ಚಿನಿ.
ಹಸ್ತಿ ಬಿಡು ಮಾವನಿ. ಹ್ಞೂ ಹೊಲ್ದಾಗ ಆತಂತಲ್ಲ ಫೋನ್ ಹಚ್ತೀನಿ, ಮಾಡ್ಕೊಂಗೆಲ್ಲ ಮಾಡ್ಕೋತೀನಿ, ನಿನ್ನ ಕೆಲಸ ಎಲ್ಲ ಆಗೋ ಥರ ಮಾಡ್ಕೋತಿ. ನನಗೆ ಏನು ಕೊಡ್ದಿಲ್ಲ ನೋಡು, ಕೈಯಾಗ ಒಂದು ಜೋಡಿ ಬಳಿ ಇಲ್ಲ, ಹಾಂ ಏನಿಲ್ಲ, ಮೂಗ್ಮಟ್ಟು ಇಲ್ಲ, ಏನು ಕಿವ್ಯಾನೂ ಇಲ್ಲ ನನಗರ. ನನಗೆಲ್ಲ ಬೇಕಾಗ್ಯಾವ ಮಾವ.
ಲೇ ರಂಗಿ, ಚಿಂತೆ ಮಾಡಬೇಡ. ಈಗ ಮೊನ್ನೆ ನೋಡು 3 ತೊಲಿ ನಕ್ಲೆಸ್ ಕೊಡ್ತೀನಿ, ಸಾಕಾಗುಲ್ಲ? ಕೊಳ್ಳಾಗ ಹಾಕೊಂಡು ಮಿರಿ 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 ಮಿಂಚಾತತಿ. ಈಗ ಮತ್ತೆ ಬೇಕಾ ನಿನಗೆ? ನಿನ್ನ ಕೊರೆ ಅಲ್ಲಿಗೆ ಒಂದಿಟ್ಟು ಮುತ್ತಿಟ್ಲೇನ?
ಹ್ಞೂ ಈ ಕ್ವಾರಿ ಎಲ್ಲದವಂತ ನಾ ಸುಂದರವಾಗಿ ಕಾಣಕತ್ತೀನಿ, ಅದಕ್ಕೆ ನೀ ನನ್ನ ಹಿಂದೆ ಬಿದ್ದಿರೋದು ಗೊತ್ತಾಯ್ತನ? ಹ್ಞೂ ಅದೆಲ್ಲ ಬಿಡ್ನಿ. ನನಗೆ ಹ್ಞೂ ಇನ್ನು 2 ದಿನ ಊರಿಗೆ ಹೋಗ್ಬೇಕು ನಾ. ಊರಿಗೆ ಹೋಗೋಕೆ ನಂಗೆ ಬಳಿ ಮಾಡಿ ಕೊಡು ಮಾವ.
ನೋಡೋಣ ತಗೋ, ಈ ಸಲ ತೋಟದಾಗ ಪೀಕ್ ಬಂದ್ರೆ ಮಾಡಿಸ್ತಾನಂತ. ಆದ್ರೆ ಹಚ್ಕೊಂಡು ಇಚ್ಕೊಂಡಷ್ಟು ಮಾಡಿಸ್ತಾನ. ಪಾಟ್ಲಿ ಬಿಲ್ ವಾರ ಏನು ಮಾಡಿಸೋದಿಲ್ಲ ಈಗ. ಈಗಿಲ್ಲ, ಮತ್ತೆ ಮುಂದಿನ ವರ್ಷ ಬೇಕಾದ್ರೆ ನೋಡೋಣ. ಈಗ ಮೊನ್ನೆ ನಕ್ಲೆಸ್ ಮಾಡಿಸ್ಕೊಟ್ಟೇನಿ ಏನು.
ಹ್ಞೂ ಹ್ಞೂ ಈಗ ಎದಕ್ಕೆ ಕರ್ದಿ ನಾನು?
ಅದಲ್ಲಿ ಮಧ್ಯಾಹ್ನ ಆತಲ್ಲ, ಅದಕ್ಕೆ ನಂಗೆ ಭಾಳ ಇನ್ನೊಂದು ಸಲ ನೆನಪು ಬಂದಿದ್ದ, ಅದಕ್ಕೆ ಕರೆದ್ನಿ. ಬಾಲೆ ಇಲ್ಲೇ ಅಡಿಯಿಂದ ಹೋಗೋನು.
ಚೀಚಿ ಅಡಿಲ್ಯಾ? ಬೇಡ ಮಾವ ಬೇಡ. ಇರು, ಅಲ್ಲಿ ನಮ್ಮ ಅಕ್ಕ ಊರಿಗೆ ಹೊಂಟಾಳ, ಸಂಜೆಗೆ ಮನೆಗೆ ಬಂದ್ಬಿಡಿಂದ.
ಸಂಜೆಕ್ಕ? ಇಲ್ಲ, ಸಂಜೆಗೆ ಎಲ್ಲೂ ಬರಲ್ಲ ಹೊರಗೆ. ಯಾಕಂದು ನಮ್ಮ ಅವ್ವ ಗೊತ್ತಾತು ನನ್ನ ಕಾಲು ಕಾಲ ಮೇಲೆ ಎಕಡ ತೊಗೊಂಡು ಹೊಡಿತಾಳೆ. ಅದಕ್ಕೆ ಸಂಜೆಗೆ ಬರೋದಿಲ್ಲ.
ಈಗ ನಡಿ.
ಈಗಾಗ್ಲು ಮಾವ, ಯಾಕಂದ್ರೆ ನಮ್ಮ ಅಕ್ಕೂರ್ಗ್ ಹೋಗ್ಕಳ ಅದಕ್ಕೆ.
ಒಂದು ಉಮ್ಮನಾದ್ರು ಕೂಡಲಿ.
ಏ ಮಾವ, ನಾನು ನೋಡಾತೇನೆ, ಅಲ್ಲಿ ಒಬ್ಬ ಗಿಡದಂತೆ ನಿತ್ತ ಬಿಟ್ಟಾನ, ಅದಕ್ಕೆ ಅಂಜಿಕ್ ಬರಾಕತ್ತೈತಿ, ಅದಕ್ಕೆ ಈ ಕಡೆ ಬಂದು ನಿಂತೇನ.
ರಂಗಿ ನಿನ್ ಮ್ಯಾಲಂಗ ಮನಸಾಯ್ತೆ, ರಂಗಿ ಮನಸಾತ.
ಅಲ್ಲಿ ಯಾರೋ ನಗತಾರಲ್ಲ ಅಡಿಗಿಂದ, ಯಾರವರು?
ರಂಗಿ, ನೀ ಅಂದ್ರೆ ನನಗೆ ಭಾಳ ಇಷ್ಟ ಅಲ್ಲಿ. ನನ್ನ ಹೆಂಡತಿ ಸಿಗೋಕ್ಕಿಂತ ಪೈಲ ಏನಾದರೂ ನೀ ಸಿಕ್ಕಿದ್ದೆ ಅಂದ್ರೆ ನಿನ್ನ ಮದುವೆ ಆಗಿಬಿಡ್ತಿದ್ ನೋಡ್ಲೇನ. ನಿನ್ನ ಮ್ಯಾಲ ನನಗೆ ಭಾಳ ಮನಸ್ಸೈತ್ಲಿ. ಆ ಪಡ್ಪುಷಿನ ಮದುವೆ ಆಗಿ ಒಂದು ಸುಖ ಕಾಣಲಿಲ್ಲ, ಒಂದು ಸಂತೋಷ ಕಾಣಲಿಲ್ಲ. ಯಾವಾಗ ನೋಡ್ತೀವ ಮನ್ಯಾಗ ವಟ ವಟ ಪಿಟಿ ಪಿಟಿ, ಒಂದು ಕೆಲಸ ನೆಟ್ಕ ಮಾಡೋದಿಲ್ಲ ಈಕೆ.
ಅಯ್ಯೋ, ನನ್ನ ಗಂಡ ಅಲ್ಲ, ಗೊತ್ತಿತ್ತು ಇವನು ಹಿಂಗ ಅದಾನಂತ ನನಗೆ ಗೊತ್ತಿತ್ತು. ಅದಕ್ಕೆ ಇವತ್ತು ನಾನು ಹೊಲಕ್ಕೆ ಬಿಟ್ಟು ಹೋದ. ನಾನಿಲ್ಲಿ ಮನ್ಯಾಗ ದನದ ದುಡ್ದಂಗೆ ದುಡಿದ ದುಡಿದ ಶಗನ ಬಳದು ಒಗ್ಯಾಕತ್ತೇನೆ. ಈಗ ನೋಡಿದ್ರೆ ಇವನು ಇಲ್ಲಿ ಅಡಿ ದಂಡ್ಯಾಗ ಇನ್ನೊಬ್ಬ ಜೊತೆ. ಛೇ ಛೇ, ಇನ್ನು ಹೊಲ್ದಾಗ ಎಷ್ಟು ಇರಬಾರ್ದು. ಮಾವ, ನೀನ್ ಹೆಂಡತಿ ನಮ್ಮನ್ನಿಬ್ಬರನ್ನು ನೋಡಿದ್ರೆ ಏನ್ ಮಾಡ್ತಿ? ಅವಾಗ ಏನ್ ಮಾಡ್ತಿ ಮಾವ?
ಏನು ಮಾಡ್ತಾನ? ನಮ್ಮನ್ನು ನೋಡಿರ ಅಂದ್ರೆ ನೀ ಅಲ್ಗಿನ ಕೋದ್ ಬಿಡ್ತಾನೆ. ಯಾಕಂದ್ರೆ ಮಾತಾಡಕ್ಕೆ ಬಾಯಿ ಇರಬಾರ್ದು, ಹೇಳಕ್ಕೆ. ಮತ್ತು ಏನು ಮಾಡ್ತಿ ಹೇಳು, ಕಣ್ಣು ಇರಬಾರ್ದು, ಹಂಗೆ ಮಾಡಿಬಿಡ್ತಾನೆ.
ಇರ್ಲಿ ಬಿಡು, ಆಕೆ ಏನಷ್ಟು ಹೇಳಕ್ಕ ಧೈರ್ಯ ಇಲ್ಲ ಅಂತ ಅನಸ್ತತಿ. ಬಾ ಬಾ ಮಾವ, ನನ್ನ ಹಲ್ಲಿಗೆ ಮುಂದದಾವಲ್ಲ, ನಿಂಗೆ ಭಾಳ ಇಷ್ಟನಾ ಇಲ್ಲ ಅವು?
ಏ, ಅದರಿಂದ ನಾನು ದಂತದ ಗೊಂಬೆ ಕಂಡಂಗೆ ಕಾಂತಿ.
ಮನೇಲಿ ನಾನೇನು ಕಮ್ಮಿ ಮಾಡೇನಿ? ಹಾಂ, ನನಗೆ ನಿದ್ದೆನೂ ಮಾಡಕ್ ಬಿಡಂಗಿಲ್ಲ. ಇವ್ರು ಹೇಳ್ದಂಗೆ ಕೇಳ್ತೇನೆ. ಅಂಥದ್ರಾಗ ಇಲ್ಲಿ ಇಕ್ಕಿನ ಅಂದ್ರೆ ಇವ್ರಿಗೆ ಎಷ್ಟು ಹೊಲಸು ಚಟ ಐತಿ. ಥೂ, ಇವ್ರ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಕಟ್ಕೊಂಡು ಹೆಂಡತಿ ಮನೇಲಿದ್ರು ಬರೀ ಹೆಂಗಸರು ನೋಡ್ತಾರಲ್ಲ ಈ ಗಂಡಸರು, ಇವ್ರಿಗೆ ಎಷ್ಟು ಹೊಲಸು ಬುದ್ಧಿ ಇರ್ತಿರ್ಬೇಕು. ನನ್ನ ಪಾಡಿಗೆ ನಾ ಶಗನ ಹೋಗೋದು ಹೋಗ್ತೇನೆ. ಸಪ್ಳ ಮಾಡಿನಂದ್ರೆ ನಾ ಇಲ್ಲೇ ಅಂತ ಗೊತ್ತಾದ್ರೆ ಅದಕ್ಕೆ ಹೊಡಿತಾನೆ, ಹಗುರ ಒಗಿತೇನೆ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ. ಈ ಕತೆ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ತಾಯಿಲ ತಬ್ಲಿನೂ ಇನ್ನೂ ವ್ಯೂಸ್ ಕಮ್ಮಿ ಬರ್ತಾ ಇದ್ದಾವೆ, ಹೆಚ್ಚೆಚ್ಚಾಗಿ ವ್ಯೂಸ್ ಬರಲಿ ಅಂತ ಕೇಳ್ಕೊಂತ ಬನ್ನಿ. ಮತ್ತೆ ಸಾಯಂಕಾಲ ಒಂದು ವಿಡಿಯೋ ಹಾಕ್ತೀನಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಅಂದರೆ ಇದು ಒಂದು ಹೆಣ್ಣಿನ ನಿತ್ಯ ನೋವಿನ ಕಥೆನ ನಾನು ನಿಮ್ಗೆ ತೋರಿಸ್ತಾ, ಇದು ರಿಯಲ್ ಆಗಿ ನಡೆದಿರುವಂಥ ಸ್ಟೋರಿ. ಎಷ್ಟೇ ಕಷ್ಟಪಟ್ಟು ಮನೇಲಿ ಹೆಂಡತಿ ಕೆಲಸ ಮಾಡಿದ್ರೂ ಪರ ಹೆಂಗಸರನ್ನ ನೋಡ್ತಾ ಇದ್ದ ಗಂಡ. ಪರ ಹೆಂಗಸರ ಚಟ ಅಂದರೆ ಭಾಳ ಇತ್ತು. ಈ ರಂಗಿ ಒಬ್ಳೆ ಅಲ್ಲ, ಕೆಲವು ಜನ ಸುತ್ತಮುತ್ತ ಅವನಿಗೆ ಅವನ ಕಣ್ಣಿಗೆ ಯಾವ ಸುಂದರವಾಗಿ ಹುಡುಗಿನ ನೋಡ್ತಿದ್ರು ಆ ಹುಡುಗಿನ ಬಿಡ್ತಾ ಇರಲಿಲ್ಲ. ಹಂಗಂದ್ರೆ ಆ ಥರ ಅವನು ಮಾಡ್ತಾ ಇದ್ದ. ಮನೇಲಿ ಅತ್ತೆ ನಾದ್ನೀರ್ ಕಾಟ, ಅದರಲ್ಲಿ ಒಬ್ಬಳು ನಾದ್ನಿ ಚಲೋ ಇರ್ತಾಳೆ, ಶಾಂತ ಅನ್ನೋ ನಾದ್ನಿ ಸ್ವಲ್ಪ ಚಲೋ ಇರ್ತಾಳೆ. ಆದರೂ ಸಿಟ್ಟು ಮಾಡ್ತಿರ್ತಾಳೆ, ಅದರ ಒಳಗೆ ಮನಸ್ಸೊಳಗೆ ಒಳ್ಳೆ ಬುದ್ಧಿ ಇರುತ್ತೆ. ಅದನ್ನು ಬಿಟ್ಟರೆ ಈ ಕಲಾವತಿ ಅನ್ನೋಳು ಭಾಳ ಕೆಟ್ಟಿರ್ತಾಳೆ, ಅತ್ತೆ ಅಂತೂ ರಾಕ್ಷಸಿಯಾಗಿರ್ತಾಳೆ. ಮುಂದೆ ನೋಡ್ತಾ ಹೋಗಿ ಎಷ್ಟು ಕಷ್ಟ ಕೊಟ್ಟಿದಾರಲ್ಲ ಇವರು, ಅಷ್ಟು ಮುಂದೆ ಅವರು ಅನುಭವಿಸ್ತಾರ. ಆದ್ರೆ ಅದನ್ನು ಈಗ ತೋರಿಸಲ್ಲ, ಮುಂದೆ ತೋರಿಸ್ತಾ ಹೋಗ್ತೀನಿ. ನಿಮಗೆ ಈಗ ಬೇಜಾರಾಗ್ತಿರ್ಬೋದು, ಎಷ್ಟು ನೋಡ್ತಾನೆ ಕಷ್ಟ ಅಂತ. ಯಾಕಂದ್ರೆ ಅವಳು ಕಷ್ಟದಲ್ಲೇ ಬೆಳೆದ್ರೂ ಕಷ್ಟದಲ್ಲೇ ಇದ್ದು ಈ ಕಷ್ಟನೇ ಅನುಭವಿಸ್ತಾ ಇದ್ದಾರೆ ಇನ್ನೂವರೆಗೂ. ಆದ್ರೂ ಅವ್ರಿಗೆ ನೆಮ್ಮದಿ ಅನ್ನೋದೇ ಇಲ್ಲ. ಅದಕ್ಕೆ ಅವ್ರ ಕತೆ ನನಗೆ ಇಷ್ಟ ಆಗಿ ಮಾಡ್ತಾ ಇರೋದು. ನೋಡ್ತಾ ಹೋಗಿ, ಕತೆ ಬಹಳ ಚೆನ್ನಾಗಿದೆ ರೀ. ಅಂದ್ರೆ ಒಂದು ಹೆಣ್ಣಿನ ಜೀವನ ಯಾವ ರೀತಿ ನಡೆಯುತ್ತೆ ಅನ್ನೋದು ಈ ಕತೆ ಮೂಲಕ ತೋರಿಸ್ತಾ ಇದ್ದೀನಿ. ಈಗೆಲ್ಲ ಆ ಥರ ನಡೀತಾ ಇಲ್ಲ ರೀ. ಹೆಣ್ಣಿಗೆ ಗಂಡಿಗೆ ಎಷ್ಟು ಸವಲತ್ತಿದೆಯೋ ಗಂಡಿಗೆ ಹೆಣ್ಣಿಗೂ ಅಷ್ಟೇ ಸವಲತ್ತಿದೆ. ಈಗ ಹೆಣ್ಣು ಎಲ್ಲ ಕಡೆ ದುಡಿತಾ ಇದ್ದಾಳೆ, ಗಂಡು ಎಲ್ಲ ಕಡೆ ದುಡಿತಾ ಇದ್ದಾನೆ. ಹೆಣ್ಣಿಗೆ ಗಂಡಿಗೆ ಎಷ್ಟು ಸ್ವಾತಂತ್ರ್ಯ ಇದೆ, ಹೆಣ್ಣಿಗೂ ಅಷ್ಟು ಸ್ವಾತಂತ್ರ್ಯ ಇದೆ. ಇದೆಲ್ಲ ಕೆಲವೊಂದು ಕಡೆ ಮೊದಲು ನಡೆದಂಥ ಘಟನೆಗಳು, ಅದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ.